ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಸಂಡೇ ಅಲ್ವಾ, ಅಮ್ಮ ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂದರೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶ್ರಾವಣ ಬಂತಲ್ಲ, ಅದ್ರ ಸಂಬಂಧ ಮಕ್ಕಳನ್ನ ಇಲ್ಲಿ ತಂಗಿ ಮನೆಗೆ ಬಿಟ್ಟು, ನಮ್ಮ ಮನೆಯವ್ರ ತಂಗಿ ಮನೆಗೆ ಬಿಟ್ಟು ನಾವಿಬ್ಬರು ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಹಾಕ್ಕೊಂಡಂದರೆ ಆಗಲ್ಲ. ಇಲ್ಲಿ ಜಕ್ಕೂರ್ಗೆ ಹೋಗಿದ್ದೀವಿ, ಅಲ್ಲಿ ಬಿಟ್ಟಿದ್ದೀವಿ. ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಹೋಗಿದ್ದೀವಿ. ಇಲ್ಲಿಂದ ಬಸ್ಸಿಗೆ ವೇಟ್ ಮಾಡ್ತಿದ್ದೀವಿ ನೋಡಿ. ಮಕ್ಕಳಿದೆ ಇಲ್ಲದೆ ಇದ್ದರೆ ಆಲ್ಮೋಸ್ಟ್ ಹೋಗ್ಬೋದು. ನಾವಂತೂ ರೀಚ್ ಆಗಿಬಿಟ್ವಿ. ಇಲ್ಲಿ ನಾನು ಬರೋಷ್ಟೊತ್ತಕ್ಕೆ ಅಮ್ಮ ಅವ್ರು ಆ ಕಡೆಯಿಂದ ಇಲ್ಲಿ ಬಂದಿದ್ದಾರೆ. ತಮ್ಮ, ಅಮ್ಮ, ಅಪ್ಪ ಕಾರಲ್ಲಿ ಬಂದಿದ್ದಾರೆ. ನಮ್ಮನ್ನು ಇಲ್ಲಿಂದ ಪಿಕಪ್ ಮಾಡ್ಕೊಂಡ್ರು ನೋಡ್ರಿ. ಇನ್ನು ನಾವು ಸ್ವಲ್ಪ ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು. ಫಸ್ಟು ತಿಂದು ಹೋಗೋಣ ಮಮ್ಮಿ, ನಂಗೆ ಹೊಟ್ಟೆ ತುಂಬ ಹಶ್ವಾಗ್ತಿದೆ ಅಂದೆ. ನನ್ನ ತಮ್ಮ ಇಟ್ಕೊಂಡು ಬಾ ಫಸ್ಟು ಹೋಟೆಲ್ಗೆ ಹೋಗೋಣ, ಊಟ ಆದಮೇಲೆ ನಾವು ಅಡ್ಡಾಡೋಣ ಅಂತ ಅವನಾದರೆ ಹೋಟೆಲ್ ಕರ್ಕೊಂಡೋದ. ತುಂಬ ಚೆನ್ನಾಗಿದೆ ಹೋಟೆಲ್ಲು. ಮೇಂಟೆನೆನ್ಸ್ ಅಂತೂ ತುಂಬ ತುಂಬ ಚೆನ್ನಾಗೇ ಇಟ್ಟಿದ್ದಾರೆ. ಎಷ್ಟು ನೀಟ್ ಇದೆ ಅಂದರೆ ಅಷ್ಟು ನೀಟಿದೆ. ನಾನಿಲ್ಲಿ ಒಂದು ಫುಲ್ ಮೀಲ್ಸ್ ಹೇಳ್ಬಿಟ್ಟಿದ್ದೀನಿ ಎಲ್ಲರಿಗೂ, ಯಾಕಂದರೆ already twelve thirty one o'clock ಆಗ್ತಿತ್ತು. ಮತ್ತು ಆ ಟೈಮಲ್ಲಿ ಬ್ರೇಕ್ಫಾಸ್ಟ್ ಏನು ಬಿಡು ಅಂತ ಫುಲ್ ಮೀಲ್ಸ್ ಹೇಳ್ಬಿಟ್ಟೆ. ಅಮ್ಮಗೂ ಅಪ್ಪಗೂ ತಮ್ಮಗೂ ನನಗೂ ಎಲ್ರಿಗೂ ನಾನೇ ಆರ್ಡ್ರ್ ಮಾಡಿಬಿಟ್ಟೆ. ಇಲ್ಲಿ ನೋಡಿರಿ, ನಾವು ಆರ್ಡ್ರ್ ಮಾಡೋ ಅಷ್ಟೊತ್ತಕ್ಕೆ ಇಲ್ಲಿ ಬಂತು. ಮಾತಾಡ್ತಾ ಇದ್ವಿ, ಏನೇನು ತೊಗೊಳ್ಳೋಣ ಏನಿಲ್ಲ ಏನು ಶಾಪಿಂಗ್ ಅನ್ನೋ ಅಷ್ಟೊತ್ತಕ್ಕೆ ನಮ್ಮ ಮಾತು ಮುಗಿಯೋಲ್ಲ ಅಂತ ಅವರೇ ತಂದು ಕೊಟ್ಬಿಟ್ರು. ನಾವಂತೂ ಈಗ ತುಂಬ ನಂಗಂತೂ ಹೊಟ್ಟೆ ಹಶ್ವಾಗ್ತಿದೆ. ನಾನಂತೂ ಬೇಗ ಬೇಗ ತಿನ್ನಬೇಕು. ಆಮೇಲೆ ಎಷ್ಟು ಅಡ್ಡಾಡಿದ್ರೂ ಮತ್ತೆ ಕರ್ಗೋಗೇ ಹೋಗುತ್ತೆ, ಯಾಕಂದರೆ ಫುಲ್ ಅಡ್ಡಾಡೋದಿರುತ್ತಲ್ಲ, ಮಕ್ಕಳೊಂದಿಲ್ಲ ಫುಲ್ಲು ಫ್ರೀ ಅನ್ನೋ ಹಾಗೆ. ಈಗ ನೋಡಿರಿ, ನಾವಾದರೆ ಇಲ್ಲಿ ಫುಲ್ ಮೀಲ್ಸ್ ಇದರಲ್ಲಿ ಬಂದುಬಿಟ್ಟು ಪೂರಿ, ರೈಸು, ಸಾಂಬಾರುಗಳು ಕೊಟ್ಟಿದ್ದಾರೆ. ಇನ್ನು ನಾವೆಲ್ಲರೂ ಶೇರಿಂಗ್ ಮಾಡಿಕೊಂಡು ತಿಂದ್ವಿ. ನನ್ನ ತಮ್ಮ ಒಬ್ಬ ಫ್ರೈಡ್ ರೈಸ್ ತೊಗೊಂಡು, ಅವ್ನಿಗೆ ಯಾಕೋ ಬೇಡ, ಹೆವಿ ಆಗುತ್ತೆ ನನಗೆ, ನಂಗೆ ಲೈಟಾಗಿ ಬೇಕು ಅಂತ ಅಂತ ಅವನು ಫ್ರೈಡ್ ರೈಸ್ ತೊಗೊಂಬಿಟ್ಟ. ಇನ್ನು ಹಂಗಾಗಿ ಎಲ್ಲರೂ ಶೇರಿಂಗಲ್ಲಿ ತಿಂದು ಹ್ಯಾಪಿ ಆಯಿತು. ನನಗೆ ತುಂಬ ಖುಷಿ ಆಯಿತು. ನಾವು ಭಾಳ ದಿನ ಆಯಿತು ಹಿಂಗೆ ಎಲ್ಲೂ ಹೋಗದೆ. ಆದರೂ ನಮ್ಮ ತಮ್ಮ, ಚಿಕ್ಕ ತಮ್ಮ ಒಂದು ಮಿಸ್ ಆಗಿದ್ದಾನೆ, ಹಾಗೆ ಅಕ್ಕನೂ ಬಂದಿಲ್ಲ, ಅವರು ಸ್ವಲ್ಪ ಬ್ಯುಸಿ ಇದ್ದಾರಂತೆ, ನೆಕ್ಸ್ಟ್ ಇದಾಗ ಬರ್ತೀವಿ ಅಂದರು. ಇನ್ನು ಇಷ್ಟರೊಳಗೆ ನಮ್ಮದು ಊಟ ಗೀಟ ಎಲ್ಲ ಮುಗೀತು. ಇನ್ನು ಇಲ್ಲಿ ನಾವು ಹೊರಡುವಾಗ ಸ್ವಲ್ಪ ಇಲ್ಲಿ ಸ್ವಲ್ಪ ಶಾಪ್ ನಮ್ಮ ಅಪ್ಪಂಗೆ ಹಳಸಿನ ಹಣ್ಣು ಕಾಣ್ತಂತೆ, ಅಲ್ಲಿಗೆ ಅಲ್ಲಿ ಕಾರ್ ಹತ್ರ ನಿಲ್ಲಿಸಿದ್ದಾರೆ. ಹಳಸಿನ ಹಣ್ಣು ತೊಗೊಳ್ಳೋಣ ಬಾ ಅಮ್ಮ ಅಂತ ನನ್ನನ್ನು ಕರೆದ್ರು. ಏ ಹೋಗಪ್ಪ, ನಾನು ಬರಂಗಿಲ್ಲ, ಅಮ್ಮ ಬರಲಿ ತಡಿ, ಅವು ಗೊತ್ತಾಗಲ್ಲ ಅಂತ ಹೇಳಿದೆ. ಇನ್ನು ಹೇಳಬೇಕಂದ್ರೆ ನಮ್ಮ ವಿಡಿಯೋ ಈ ಥರ ಆಯಿತು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತೋ ನಮಗೆ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರು ಮೊದಲನೇ ಸಲ ನೋಡಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್.